ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಬಾಲಕಿಯರು ತಮ್ಮ ಉನ್ನತ ವಿದ್ಯೆ ಪಡೆಯುವುದರೊಂದಿಗೆ ದೈಹಿಕ ಹಾಗೂ ಸ್ವಯಂ ರಕ್ಷಣೆಗಾಗಿ ಕರಾಟೆ ತರಬೇತಿ ಪಡೆಯಬೇಕು. ನಾಗ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿ ಅಧ್ಯಕ್ಷರು ಎಂ ಸಿದ್ದರಾಜು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಲರ್ ಬೆಲ್ಟ್ ತರಬೇತಿದಾರರಿಗೆ ಬೆಲ್ಟ್ ವಿತರಣೆ ಕಾರ್ಯಕ್ರಮ ನಗರದ ಮರ್ಸಿ ಪಬ್ಲಿಕ್ ಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ತರಬೇತಿದಾರರಿಗೆ ಬೆಲ್ಟ್ ವಿತರಣೆ ಮಾಡಿದ ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿನಿಯರು ತಮ್ಮ ಉನ್ನತ ವಿದ್ಯೆದೊಂದಿಗೆ ಇತರ ಆರೋಗ್ಯಕರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಿ. ಇತ್ತೀಚಿನ ದಿನಗಳ ವಾತಾವರಣ ಸರಿಯಿಲ್ಲ. ಹಾಗಾಗಿ ತನ್ನನ್ನು ರಕ್ಷಿಸಿಕೊಳ್ಳಲು ಕರಾಟೆ ತರಬೇತಿ ಸಹಕಾರವಾಗಲಿದೆ ಎಂದು ಕಿವಿಮಾತು ಹೇಳಿದರು. ವೇದಿಕೆಯಲ್ಲಿ ಡಾಕ್ಟರ್ ಮಹೇಶ್ ಅವರು ಮಾತನಾಡಿ, ಮನುಷ್ಯ ಆರೋಗ್ಯವಂತರಾಗಿರಲು ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಲು ವ್ಯಾಯಾಮ ಅವಶ್ಯಕ. ಇದರಲ್ಲಿ ಕರಾಟೆಯು ಕೂಡ ಒಂದು. ಕರಾಟೆ ಕಲಿಯುವುದರಿಂದ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಹೆಚ್ಚಾಗುತ್ತದೆ. ಆದ್ದರಿಂದ ಶಾಲೆಯಲ್ಲಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕರಾಟೆ ಕಲಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಮುಜಾಹಿದ್ ಅಹಮದ್, ಕಾರ್ಯದರ್ಶಿ ಸಿದ್ದಿಕ್ ಅಹಮದ್, ಗಣಿ ಉದ್ಯಮಿ ಫೈಜಲ್ ಉಲ್ಲಾ ಶರೀಫ್, ನಗರಸಭೆ ಸದಸ್ಯ ಖಲೀಲ್ ಉಲ್ಲಾ, ಅಬ್ದುಲ್ ಫೈಜಲ್, ಸೈಯದ್ ಮುಜಾಮಿಲ್, ಇದ್ರಿಸ್ ಖಾನ್, ಮೊಹಮ್ಮದ್ ಜಾವೀದ್ ಇತರರು ಹಾಜರಿದ್ದರು.
ಯೋಗ ದಿನವನ್ನು ಆಚರಣೆ ಮಾಡ್ತೇವೆ. ಸಮರ ಕಲೆಯಲ್ಲಿ ಪ್ರತಿಯೊಂದು ಕಲೆಗೂ ಕೂಡ ಭಾರತ ದೇಶವನ್ನು ನಾವು ಇದೇ ತವರೂರು ಅಂತೇಳಿ ಕರಿತೀವಿ. ಮಾರ್ಷಲ್ ಆರ್ಟ್ಸ್ ಕೂಡ ತಮಿಳುನಾಡಿನ ತಂಜಾವೂರಿನ ಬೋಧಿ ಧರ್ಮನ್ ಅವರಿಂದ ಪ್ರಾರಂಭವಾದಂಥ ಮಾರ್ಷಲ್ ಆರ್ಟ್ಸ್ ಕಲೆ ಇವತ್ತು ಇಡೀ ಪ್ರಪಂಚದಾದ್ಯಂತ ಚೀನಾ, ಜಪಾನ್, ಕೊರಿಯಾ ಎಲ್ಲ ದೇಶಗಳಲ್ಲಿ ಈ ಒಂದು ಕರಾಟೆ ಮಹೋನ್ನತಿಯನ್ನು ಪಡ್ಕೊಂಡು ಆ ದೇಶದ ಅಭಿವೃದ್ಧಿಗೆ ಕಾರಣ ಆಗಿದೆ. ನಮ್ಮ ದೇಶದಲ್ಲಿ ಹುಟ್ಟಿದಂಥ ಈ ಕಲೆ ಈಗ ಬೆಳಕನ್ನ ಅಂದ್ರೆ ಬೆಳಕನ್ನ ಚೆಲ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಒಂದು ಕಲೆಯನ್ನು ಬೆಳೆಸಬೇಕು ಅಂತೇಳಿ ಹೊರಟಿದ್ದೀವಿ.
ಎಲ್ಲರೂ ಕೂಡ ಇದು ಒಂದು ಸೆಲ್ಫ್ ಡಿಫೆನ್ಸು. ಮತ್ತೊಂದು ನಾನು ವೈದ್ಯನಾಗಿ ನಿಮ್ಗೆ ಹೇಳಬೇಕಂದ್ರೆ, ಇದು ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯದ ದೃಷ್ಟಿಯಿಂದ ಯಾಕಂದ್ರೆ ಇವತ್ತು ಈ ಈ- ಈ ಸದ್ಯದ ಪರಿಸ್ಥಿತಿನಲ್ಲಿ ನಾವೆಲ್ಲರೂ ಕೂಡ ಒಂದು ಏನು ಸಹನೆಯನ್ನ ಇಲ್ಲದೆ ಇರುವಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಯಾರಿಗೇ ಆಗಲಿ ಇನ್ಸ್ಟೆಂಟ್ ಫುಡ್ ಬೇಕು, ಇನ್ಸ್ಟೆಂಟ್ ಹಣ ಬೇಕು, ಇನ್ಸ್ಟೆಂಟ್ ಗಳಿಕೆ ಬೇಕು, ಇನ್ಸ್ಟೆಂಟ್ ಆಗಿ ಎಲ್ಲವೂ ಬೇಕು. ತಕ್ಷಣ ಇವತ್ತಂದ್ರೆ ಈಗಲೇ ಮೈಸೂರಿಗೆ ಹೋಗ್ಬೇಕು, ಶಾಪಿಂಗ್ ಮಾಡ್ಕೋಬೇಕು, ಬರಬೇಕು, ಈಗಲೇ ಮೂವಿ ಅನ್ ಅನ್ಕೊಂಡ ತಕ್ಷಣ. There is no plan ಮಾಡುವಂಥದ್ದಾಗ್ಲಿ, ಸಹನೆ ಆಗಲಿ, ತಾಳ್ಮೆ ಆಗಲಿ, ನಾವೊಂದು ಪ್ಲಾನ್ ಮಾಡೋದಾಗ್ಲಿ, ಡಿಸಿಪ್ಲಿನ್ ಆಗಲಿ ಕಡಿಮೆ ಆಗ್ತಾ ಇದೆ. ನೀವು ನೋಡಿ, ಶ- ಶಾಲೆನಲ್ಲಿ ಮಕ್ಕಳು ಹೊಡೆಯೋಂಗಿಲ್ಲ, ಹೊಡೆದು ಬುದ್ಧಿ ಬುದ್ಧಿ ಹೇಳೋ ಹಾಗಿಲ್ಲ.
ಮನೆಯಲ್ಲೂ ಮಕ್ಕಳು ಆ, ಕ- ತಂದೆ ತಾಯಿಗಳು ಹೊಡೆದು ಬಿಡೋದಕ್ಕೆ ಬುದ್ಧಿ ಹೇಳಕ ಹೇಳಕ್ಕಾಗದಿರೋಂಥ ಇದು ಬರ್ತದೆ. ಯಾಕೆ ಹೊಡಿತೀರ ಅಂತ ಕೇಳೋ ಪರಿಸ್ಥಿತಿ ಇದೆ. ಮಕ್ಕಳ ಹಕ್ಕುಗಳು ಬರ್ತದೆ. ಆದರೆ ಇಲ್ಲಿ ನೀವು ಕಲಿಸ್ತಾ ಇರೋದು ಮಕ್ಕಳಿಗೆ ಶಿಸ್ತು, ವಿಧೇಯತೆ. I heard that word saying discipline and obedience and resilience. They are very important for a personal personality and also to be a healthy. ಆರೋಗ್ಯ ಇರಬೇಕು ಅಂದ್ರೆ ಈ ಎಲ್ಲ ಗುಣಗಳು ಇರಬೇಕು.